ಅಲ್ಲ ಅಲ್ಲ, ನಮ್ದು ಬಳ್ಳಾಪುರ ಅಲ್ಲ. ನಿಮ್ದು ಕೆಮ್ಮು ವಾಶ್ ಮಾಡ್ಕೊಳ್ಳಿ ಮೊದ್ಲು.
ಅಣ್ಣ,
ಹಾ,
ನಿಮ್ದಕ್ಕೆ ಬಳ್ಳಾಪುರ ನರಸಿಂಹರಾಜದಕ್ಕೆ ಅಲ್ಲ.
ಸ್ವಲ್ಪ ಆಮೇಲೆ ಮಾಡಿ.
ಅಣ್ಣ, ನಿಮ್ ಮಗುಂದಕ್ಕೆ ಮದ್ವೆ ಅಂತೆ.
ಈಗ ನಮ್ ಮದ್ವೆನೂ ಇಲ್ಲ, ಯಾವ್ದು ಇಲ್ಲ. ನಾವು ಯಾರು ನಂಬರ್ ಕೊಟ್ಟರು?
ಅಣ್ಣ, ನಿಮ್ ಮಗುಂದಕ್ಕೆ ಬುಧವಾರಕ್ಕೆ ಗುರುವಾರಕ್ಕೆ ಮದ್ವೆ ಅಂತೆ, ನಾವು ಬರ್ತಾ ಇದೀವಿ 5 ಜನ.
ಒಂದು ಮುತ್ತಿನ ಕಥೆಯ ಹೇಳಿತು, ಆ ಕಥೆಯಲ್ಲಿದ್ದ ರಾಜನಂಗೆ.
ಸೀರಿಯಸ್ ಆಗ್ಬಿಡೋದು ಮನೆ ಮ್ಯಾಕೆ ಅದೇ ಇದು ಇದಕ್ಕೆ.
Hello
hello
hello hello
ಏ ಒಂದ ಇದ ಮನೆ ಮ್ಯಾಕೆ ಸೀರಿಯಸ್ ಹಾಕ್ಬಿಡೋದು ಅಷ್ಟೇ.
ಹಲೋ
ಹಲೋ ಹೇಳಿ.
ಏ ನಮಸ್ತೆ ಅಣ್ಣ.
ನಮಸ್ಕಾರ. ಯಾರು?
ಮೈ ಮಹಬೂಬ್ ಸಾಬು.
ನೀ ನಮಸ್ಕಾರ.
ಇದು
ಇದು ಸ್ವಲ್ಪ ಆಮೇಲೆ ಮಾಡಿ.
ಅಣ್ಣ, ನಿಮ್ ಮಗುಂದಕ್ಕೆ ಮದ್ವೆ ಅಂತೆ.
ಈಗ ನಮ್ ಮದ್ವೆನೂ ಇಲ್ಲ, ಯಾವ್ದು ಇಲ್ಲ. ನಾವು ಯಾರು ನಂಬರ್ ಕೊಟ್ಟರು?
ಅಣ್ಣ, ನಿಮ್ ಮಗುಂದಕ್ಕೆ ಬುಧವಾರಕ್ಕೆ ಗುರುವಾರಕ್ಕೆ ಮದ್ವೆ ಅಂತೆ, ನಾವು ಬರ್ತಾ ಇದೀವಿ 5 ಜನ.
ಕೆ ಮದುವೆ ಕೆ ಅಲ್ಲ, ಇದು ಯಾವ್ದು ನಮ್ದು ಏನೂ ಇಲ್ಲ. ನಂಬರ್ ಕೊಟ್ಟರೆ ಯಾರು?
ಇಲ್ಲ, ಅವ್ರು ಕೊಟ್ರು ರಂಗಸ್ವಾಮಿ.
ಆಯ್ತು, ನಮಸ್ಕಾರ.
ಬರ್ತಾ ಇದೀವಿ ಅಣ್ಣ. ಚೋಳೂರ್ ಹತ್ರ ಎಲ್ಲಣ್ಣ ಮದ್ವೆ?
ಕಾಯಿಲೆ ತಂದಿಟ್ಬಿಟ್ರಲ್ಲ ಇಡೀ ಪ್ರಪಂಚಕ್ಕೆ ಕಾಯಿನಕ್ಕೆ ಅದರ.
ಆ ಅಣ್ಣ, ಮದ್ವೆ ಚೋಳೂರ್ ಹತ್ರ ಎಲ್ಲಣ್ಣ?
ಆಯ್ತು ಒಳ್ಳೇದು. ಇದ್ರಾಗೆ ಅದು ಬೆಂಗಳೂರಾಗೆ ಎಲ್ಲ, ಬೆಂಗಳೂರಾಗ ಕೂಡ ಹಾಕ್ತಾರೆ. ಇಲ್ಲಿ ದೊಡ್ಡ ಆಸ್ಪತ್ರೆ ಪೂರ್ತಿ ತಗೊಂಡವ್ರು ತುಮಕೂರು.
ಅಲ್ಲಣ್ಣ,
ತುಮಕೂರು ದೊಡ್ಡ ಆಸ್ಪತ್ರೆ ತಗೊಂಡವ್ರೆ. ಆಮೇಲೆ ಇದು ಎಲ್ಲ ಪೂರ್ತಿ ಅದಕ್ಕೆ ಅದೇ ಕೊರೋನಾ ಬಂದಿರೋದಲ್ವ ಆಸ್ಪತ್ರೆಗೆ.
ಹಲೋ,
ಎಲ್ಲ ತಗೊಂಡವ್ರೆ.
ರಂಗನಾಥ ಸ್ವಾಮಿ ದೇವಾಲಯದಾಗೆ ನಿಮ್ದು ಮಗುಂದ್ಕೆ ಪೂಜೆ ಮದ್ವೆ.
ಮಗಂದಕ್ಕೆ
ರಂಗನಾಥ ಸ್ವಾಮಿ ದೇವಸ್ಥಾನದಾಗೆ ಮಗುಂದ್ಕೆ ಮದ್ವೆ ಅಲ್ವಾ, ನಾವು ಬಂದ್ಬಿಡ್ತೀವಿ.
ನಿಮ್ಮ ಅಮ್ಮನ್ ನೀನ್ ಬರೋದು ಬೇಡ, ನೀನ್ ಮಾತಾಡಿದ್ರಾಗ ಎಲ್ಲ ನೀ ಕೊರೋನಾ ಬಂದೈತೆ, ಬರೋದು ಬೇಡ. ನಾ ನೋಡ್ದ ನೋಡು, ಕೆಂಪ್ ನೋಡು, ಕೆಂಪ ಇರೋದ. ಹಾ, ಎಂತ ಬಂದ್ರೆ ಕಾಯಿಲೆ ಅಂಟ್ದಂಗಿರುತ್ತ. ಆಮೇಲೆ ನಮ್ಮನ್ನು ತಗೊಂಡೋಗ ಎಂತದ್ದು ಕೂಡಾಕಿ. ಹಾ, ಬೇಡ, ಬರ್ಬೇಡ್ರಿ ಅಂದ್ಬಿಡು.
ಹಲೋ
ಮದ್ವೆ ಮಾಡಲ್ಲ ಅವ್ರು. ಅಲ್ಲ ಅವ್ರ ಮದ್ವೆ ಮಾಡಲ್ಲ ಕಣಪ್ಪ.
ಹಲೋ, ನೀನು ಯಾವನು ಮಾತಾಡೋದು ಮುಚ್ಕೊಂಡು ಅವನಿಗೆ ಫೋನ್ ಕೊಡು. ನೀನ್ ಯಾಕೆ ಫೋನಲ್ಲಿ ಮಾತಾಡೋದು?
ಏ ನಾನೆಮ್ಮ ಇರೋದು. ಅದಕ್ಕೆ ಮದ್ವೆನು ಮಾಡಲ್ಲ, ಯಾತ್ರದ್ದು ಇಲ್ಲ. ನೀವು ಮೊದ್ಲು ಕಾಯಿಲೆ ತೋರ್ಸ್ಕೊಂಡ್ಬಿಡು, ಆಮೇಲೆ ಅದೆಲ್ಲ ತಂದಿಕ್ಕಿಯ.
ಇಲ್ಲ ಅಣ್ಣ, ನಮ್ದಕ್ಕೆ 5 ಜನ ಹೊಲ್ಟಿದ್ದಾರೆ, ನಿಮ್ ಮದ್ವೆಗೆ ಬಂದ್ಬಿಡ್ತಾರೆ.
ಇದಕ್ಕೆ ಇದು ಮಶಾಣಕ್ ಹೋಗ್ಬಿಡ್ರಿ.
ಆ
ಸೀದಾ ಫುಲ್ ಫುಲ್ ಮಶಾಣಕ್ ಹೋಗ್ಬಿಡ್ರಿ. ಅಲ್ಲಿ ಇದ್ರೊಳಗೆ ಏನಂತದು ಟೌನ್ ಹಾಲ್ ಸರ್ಕಲ್ ಆಗೈತೆ.
ನೀವು
ನಿಮ್ಮದಕ್ಕೆ ಮಶಾಣ ಟೌನ್ ಹಾಲ್ ಸರ್ಕಲ್ ಆಗೈತೆ.
ಹಾ
ಅಲ್ಲಿ ತಗೊಂಡೋಗಿ ಎಲ್ಲಾ ಪೂರ್ತಿ ಸಾಲ್ ಮಾಡಿ ಹೋಗ್ಬಿಡಿ. ಕೆಮ್ಮದ
ಹಲೋ,
ಹೇಳಿ.
ನಾವು ನಿಮ್ ಮಗುನ್ಗೆ ಮದ್ವೆಗೆ ಬಂದು ಆಶೀರ್ವಾದ ಮಾಡ್ಬಿಟ್ಟು ನಿಮ್ಗೆ ಆಶೀರ್ವಾದ
ಬೇಡ, ಇದು ಯಾರ ನಮ್ದು, ಇದು ಕೊಳ್ಳೇಗಾಲ ನಮ್ದು.
ಕೊಳ್ಳೇಗಾಲ ನಿಮ್ದು?
ಓ ಓ
ಇಲ್ಲಿ ಬಳ್ಳಾಪುರ ಅಲ್ಲ?
ಅಲ್ಲ ಅಲ್ಲ, ನಮ್ದು ಬಳ್ಳಾಪುರ ಅಲ್ಲ. ನಿಮ್ದು ಕೆಮ್ಮು ವಾಶ್ ಮಾಡ್ಕೊಳ್ಳಿ ಮೊದ್ಲು.
ಅಣ್ಣ, ನಿಮ್ದಕ್ಕೆ ಬಳ್ಳಾಪುರ, ನರಸಿಂಹರಾಜದಕ್ಕೆ ಅಲ್ಲ.
ಇದು ನರಸಿಂಹರಾಜಕ್ಕೆ ಅಲ್ಲ, ಇದು ರೈಲಾಗ ಕಿತ್ಕೊಂಡಂಗ ಊಸು.
ಹಲೋ
ಬಿಡಿ, ಇದು ನಾವು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ಅವ್ರು ನರಸಿಂಹರಾಜು ನಮಗ್ ಗೊತ್ತಿಲ್ಲ.
ನೀವು ನರಸಿಂಹರಾಜದಕ್ಕೆ ಅಲ್ಲ?
ನರಸಿಂಹರಾಜಕ್ಕೆ ಅಲ್ಲ.
ಯಾರು ನೀವು?
ನಾವು ಇವರು ಮಲ್ಲೆ ಮಹದೇಶ್ವರನ ದೇವಸ್ಥಾನ ಪೂಜಾರು.
ಹೌದಾ?
ಓ
ಅಣ್ಣ, ಪೂಜೆ ಅಲ್ಲಿ ದೇವಸ್ಥಾನ ಎಲ್ಲಿಗೆ ಅಣ್ಣ ಬರೋದದು?
ನೀವು ಸೀದಾ ನಮ್ಮ ಮಸೀದಿಗೆ ಹೋಗ್ಬಿಡಿ ನೀವು. ನಮ್ ಪೂಜೆ ಮೊದ್ಲ ಕೆಮ್ಮು ವಾಶ್ ಮಾಡ್ಕೊಳ್ಳಿ.
ಹಾ ಹಾ.
ಇನ್ನೊಂದ್ 20 ದಿನನೂ ಇರಂಗ್ ಕಾಣಲ್ಲ ನಿಮ್ಗೆ. ನೋಡ್ರಿ, ಸುಯಿ ಅಂತ ಬರ್ತೈತಲ್ಲ ಗೌಡ್ರೆ ಕೆಮ್ಮು. ಇದು ಪೂರ್ತಿ ಶರೀರದಿಂದ ಸುಯಿ ಅಂತ ಬರ್ತೈತಿ ನೋಡಿ ಕೆಮ್ಮು ಬೇಕಾದ್ರೆ. ಆಯ್ತು, ನಮ್ದು ಇಲ್ಲ, ನಾವು ಪೂಜಾರು. ನಾವು
ಯಾವ ಪೂಜಾ ರೊಕ್ಕೆ ಅಣ್ಣ ನೀವು?
ಪೂಜಾರಲ್ಲ, ಪೂಜಾರಕ್ಕೆ ಅಲ್ಲ, ಇದು ಮಲ್ಲೆ ಮಹದೇಶ್ವರನ್ ಬೆಟ್ಟ ಪೂಜಾರು ನಾವು.
ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪೂಜಾರು.
ಓ,
ನೀವು ಬೆಟ್ಟಕ್ಕೆ ಪೂಜಾರು ಮಾಡ್ತಾರೆ?
ತುಳಿಗೆ ನೋಡ್ರಿ, ಬೆಟ್ಟಕ್ಕೆ ಪೂಜಾರು ಮಾಡ್ತಾರೆ. ಕೊಳ್ಳೇಗಾಲ.
ಕೊಳ್ಳೇಗಾಲದಾಗ ಇರೋದು. ಗೌಡ್ರದ್ದು ಯಾವ ಊರು ಕೊಡು ನೋಡೋಣ.
ಬೇಡ. ಏನ್ ಗೌಡ್ರಿ ಬರ್ರಿ, ಯಾಕೆ ಹೊರಟ್ರಿ? ಯಾಕೆ ಸ್ವಾಮಿ? ಆ ಯಾಕೆ ಬಿಟ್ಟಿದ್ದಾನೆ? ಅದಕ್ಕೆ ಅವ್ರದ್ದೇನು ಸೈಟ್ ಬರ್ಸ್ಕೊಂಡಿದ್ಯಾ?
ಹಲೋ,
ಯಾಕೆ ಬಿಡಿ, ಬರ್ರಿ ಹೋಗಿವ್ರಿ ಅಂತ ಗೌಡ್ರಿ.
ಹಲೋ
ಅದು ನಮ್ಮ ಇಲ್ಲಿ ಕುಕ್ಕಣರು ನಿಂತ್ಕೊಳ್ಳಲ್ಲ.
ಹಲೋ,
ಇಲ್ಲ, ಯಾರು ಇಲ್ಲ ಇಲ್ಲಿ.
ಎಲ್ಲೋದ್ರು?
ಹೋದ್ರು ಅವ್ರು.
ಈಗ ಮಾತಾಡಿದ್ರಲ್ಲ.
ಮಾತಾಡಲ್ವ ಗೌಡ್ರೆ? ಯಾಕೆ ಗೌಡ್ರೆ ಮಾತಾಡಲ್ವ?
ಇಲ್ಲ.
ಯಾಕೆ ಗೌಡ್ರೆ?
ಕೆಮ್ತಾನವಯ್ಯ.
ಆಯ್ತು ಬಿಡಿ, ನಮ್ಗೂ ಏನಿಲ್ಲ. ಪುಸ್ತಕನ ಯಾ ನನ್ ಮಗ ನಂಬರ್ ಕೊಟ್ನ ಗೌಡ್ರಿ.
ಹಲೋ,
ಇದು ಸ್ವಾಮಿ, ನಾವು ಇದು ಪೂಜೆಗೆ ಹೋಗ್ಬೇಕು.
ಅಲ್ಲ, ಗೌಡ್ರದಕ್ಕೆ ಫೋನ್ ಕೊಡು.
ಇಲ್ಲ, ಅವ್ರು ಹೊರಟ್ಬಿಟ್ರು, ಕೆಮ್ಮುತ್ತಿದ್ದಂಗೆ ಪೂರ್ತಿ ಹೊರಟ್ಬಿಟ್ರು ಮಕ್ಕಳ ದನ ಹಾಕೊಂಡು.
ಇಲ್ಲೆಲ್ಲ ಕೊಟ್ಬಿಡ್ರಿ ಅವ್ರಿಗೆ, ಗೌಡ್ರದಕ್ಕೆ ಕೊಡಿ, ನಾವ್ ಮಾತಾಡ್ತಾರೆ.
ಯಾರೇ ಗಾಡಿ ಸ್ಟಾರ್ಟ್ ಮಾಡಿದ್ರು.
ಹಾ.
ಗಾಡಿ ಸ್ಟಾರ್ಟ್ ಮಾಡಿ ಹೊರಟ್ಬಿಟ್ರು.
ಈಗ ನಿಮ್ದು ಮದ್ವೆಗೆ ರಾತ್ರಿಗೆ ಬರೋದಾ ಬೆಳಗ್ಗೆಗೆ ಬರೋದಾ?
ಇಲ್ಲ, ನಮ್ದು ಯಾವ್ದು ಮದ್ವೆ ಇಲ್ಲ.
ಇಲ್ಲ, ನಿಮ್ದು ಮದ್ವೆ ಇದೆ ನಮ್ಗೆ ಹೇಳಿದ್ದಾರೆ ಬೇರೆಯವರೆಲ್ಲ.
ನಮ್ದು ಮದ್ವೆ ಇಲ್ಲ, ಅಲ್ಲೇ ನಮ್ ಮಗ ಮದ್ವೆಗ್ ಬಂದವ್ನಿ.
ಬರ್ಲಿ ಬರ್ಲಿ, ನಾವು ಮದ್ವೆಗೆ ಬಂದಿದ್ದೀವಿ.
ನಮ್ ಮಗ ಮದ್ವೆ ಬಂದವ್ನಿ. ನಾನು ಅಲ್ಲೇ ಮದ್ವೆ ಆಗಿ ಅಲ್ಲೇ 23 ವರ್ಷ ಆಯ್ತು.
ಇರ್ಲಿ ಬಿಡಿ, ನಾವು ಬರ್ತಾರೆ ನೀವು.
ನಮ್ಮದ್ ಮದ್ವೆ ಇಲ್ಲ, ನಾವ್ ಅಲ್ಲೇ ಮದ್ವೆ ಆಗಿದೀವಿ.
ಆ.
ನಮ್ದು ಮದ್ವೆ ಆಗಿದೀವಿ ಅಲ್ಲೇ ನಾವು.
ಇಲ್ಲ ರೀ, ನಿಮ್ದು ಮಗಂದ್ಕೆ ಮದುವೆ ಮಾಡ್ಬಿಡ್ತಾರೆ.
ನಾವು ಯಾವ್ದಾವ್ದೋ ಇದ್ರಲ್ಲಿ ಇದೀವಿ ನಾವು. ದೇವಸ್ಥಾನ ಪತ್ರ ತಗೊಂಡೋಗ್ಬೇಕು.
ಹಲೋ.
ತಾಯಿನ ಮದ್ವೆ ಬರ್ತೀವಿ ಅಂತಾರಲ್ಲ, ಇರ ಕಾಯಿಲೆ ವಾಶ್ ಮಾಡ್ಕೊಳೋದು.
ನಿಮ್ ಮಗನ್ಕೆ ಬಂದ್ಬಿಟ್ಟು ಆಶೀರ್ವಾದ ಮಾಡ್ಬಿಡ್ತಾರೆ. ನಿಮ್ದಕ್ಕೇನು ಆಶೀರ್ವಾದ ಮಾಡ್ಬಿಡ್ತಾರೆ.
ಆಶೀರ್ವಾದ.
ಗೊತ್ತಾಯ್ತಾ?